ಹ್ಞೂ ಸೊ
ನೋಡಿ,
ಸೂಪರ್.
ಇದು ಬಂದು ಲ್ಯಾವೆಂಡರ್ ಅಂತ.
ಹಾಂ,
ಈಗೆಲ್ಲ ಟ್ರೆಂಡ್ ಇರೋ ಹೋಗ್ತಿರೋದೆಲ್ಲ ಇದೆ ಲ್ಯಾವೆಂಡರ್ ಟ್ರೆಂಡ್ ಇದೆ ಇದು ಸರ್.
ಲ್ಯಾವೆಂಡರು. ಹೌದು, ನಾನು ನೋಡಿದ್ದೀನಿ, ತುಂಬ ಟ್ರೆಂಡ್ ಇದೆ.
ಇದರಲ್ಲಿ ಡಿಸೈನ್ಸು ಕಲರ್ಸು ಎಲ್ಲ ಬೇರೆ ಬೇರೆ.
ಹಾಂ
ಇದು ಇದರಲ್ಲಿ ಅಂದರೆ ಕಲರ್ ಕಾಂಟ್ರಾಸ್ಟ್ ಬೇರೆ ಇರುತ್ತೆ.
ಹಾಂ,
ಅಂದ್ರೆ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ನೀವೆಲ್ಲ ಒಂದು ಕ್ಲಾತ್ ನೋಡಿದ್ರೆ ಗೊತ್ತಾಗಲ್ಲ. ಇದು ಸಾಫ್ಟ್ ಸಿಲ್ಕಲ್ಲಿ ಚೆಕ್ಸ್ ಬರುತ್ತೆ, ಚೆಕ್ಸ್ ಫುಲ್ಲು ಚೆಕ್ಸ್ ಬರುತ್ತೆ.
ಚೆಕ್ಸ್ ಬರುತ್ತೆ. ಹ್ಞೂ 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 ಹ್ಞೂ
ಬಾರ್ಡರ್ ಬಂದು ಬೆಂಟೆಕ್ಸ್ ಬಾರ್ಡರ್ ಈ ಥರ ಚೆಕ್ಸ್ ಬಂದು ಬೆಂಟೆಕ್ಸ್.
ಈ ಥರ.
ಹಳೆ ಕಾಲದಲ್ಲಿ ಬರ್ತಿತ್ತಲ್ಲ, ಈಗ ಅದೇ ಟ್ರೆಂಡ್ ಆಗ್ತಿದೆ.
ಹ್ಞೂ ಓಕೆ.
ಇದು ನೋಡಿ, ಇದು ಪಲ್ಲು ಬರುತ್ತೆ ನಿಮಗೆ.
ಹ್ಞೂ
ಬ್ಲೌಸ್ ಬಂದು ಇದು ಚೆಕ್ಸೇ ಬರುತ್ತೆ ಬ್ಲೌಸ್. ಹಾಂ,
ಚೆಕ್ಸ್ ಓಕೆ.
ಹ್ಞೂ ಚೆನ್ನಾಗಿದೆ.
ಇದು ಬಂದು ಸೀರೆ ಪೂರ್ತಿ ಈ ಥರ ಬುಟ್ಟ ಬರುತ್ತೆ.
ಹ್ಞೂ
ಇದು ಬಾರ್ಡ್ರ್ ಒಂಥರ ಡಿಫ್ರೆಂಟಾಗಿ ಬರುತ್ತೆ ನಿಮಗೆ, ಲೈನ್ಸ್ ಲೈನ್ಸ್ ಇರೋದು ಈ ಥರ.
ಹ್ಞೂ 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 ಹ್ಞೂ
ನಿಮಗೆ ಬಾರ್ಡರ್ ಇದು ಡಿಫ್ರೆಂಟ್ ಇರುತ್ತೆ. ಇದು ಬಂದು ನಿಮಗೆ ಪಲ್ಲು ಈ ಥರ.
ಓಕೆ.
ಬ್ಲೌಸ್ ನೋಡಿ, ಇದು ಬರುತ್ತೆ.
ಹ್ಞೂ
ಎಷ್ಟಮ್ಮ ಇದು?
ಎಷ್ಟಪ್ಪ ಇದು?
ಎಷ್ಟಮ್ಮ ಇದು? Eight and half.
ಎಂಟೂವರೆ.
ನೋಡಿ ಇದು
ನೋ
ಇದು ಬಂದು ಪಿಕಾಕ್ ಬ್ಲೂ ಡಬಲ್ ಶೇಡ್ ಬರುತ್ತೆ. ಇದು ಕಲರೇ ಡಬಲ್ ಶೇಡ್ ಬರುತ್ತೆ.
ಹ್ಞೂ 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 ಹೌದು,
ಇದು ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ. ಇದು ಬಂದು ಪಲ್ಲು ಈ ಥರ ಫುಲ್ ಈ ಥರ ಗ್ರ್ಯಾಂಡ್ ಬರುತ್ತೆ.
ಸಖತ್ತಾಗಿದೆ ಇದು. ಹ್ಞೂ
ಬ್ಲೌಸು ನಿಮಗೆ ಈ ಥರ ಬರುತ್ತೆ.
ಹ್ಞೂ
ಇದು ಬಂದು ಬಾರ್ಡರ್ ನಿಮಗೆ ಈ ಥರ ಸಿಂಪಲ್ ಬರುತ್ತೆ ನಿಮಗೆ, ಇಷ್ಟೇ ಬಾರ್ಡರ್.
ಬಾರ್ಡರ್ ಸಿಂಪಲ್ಲು. ಹಾಂ,
ಹಾಂ, ಸಾಫ್ಟ್ ಸಿಲ್ಕ್ ಅಂದರೆ ಈ ಥರ ಸಿಂಪಲ್ ಬಾರ್ಡರ್ ಬರುತ್ತೆ ನಿಮಗೆ.
ಇದು ಬಾಕ್ಸ್ ಐಟಮ್. ಎಲ್ಲ ಡಿಸೈನರ್ ಸ್ಯಾರೀಸ್.
ಡಿಸೈನರಿ.
ಇದೆಲ್ಲ ಡಿಸೈನರ್ ಸ್ಯಾರೀಸ್ ಬರುತ್ತೆ.
ಹಾಂ, ಸೊ ಸ್ನೇಹಿತರೆ, ಇದು ಡಿಸೈನರಿ ಸ್ಯಾರೀಸ್ ಅಂತ.
ಇದು ಬಂದು ಮೀನಾ ವರ್ಕ್ ಬರ್ತದೆ ಇದೆಲ್ಲ.
ಹ್ಞೂ ಹ್ಞೂ
ಇದು ಫುಲ್ ಲೈನ್ಸ್ ಲೈನ್ಸ್ ಬರುತ್ತೆ.
ಓಕೆ. ಹ್ಞೂ
ಇದು ಬಂದು ಪಲ್ಲು ಬರುತ್ತೆ.
ಹ್ಞೂ
ಬ್ಲೌಸ್ ಬಂದು ಇದು ಕಾಂಟ್ರಾಸ್ಟ್.
ಓಕೆ.
ಇದು ಬಂದು ಹಾಫ್ ಅಂಡ್ ಹಾಫ್ ಸರ್.
ಹ್ಞೂ
ನಿಮ್ಗೆ ಹಾಫ್ ಚೆಕ್ಸ್ ಬರುತ್ತೆ, ಹಾಫ್ ಪ್ಲೈನ್ ಬಂದು ಬುಟ್ಟ ಬರುತ್ತೆ ನಿಮ್ಗೆ.
ಈ ಕಡೆ ಪ್ಲೈನ್ ಇದೆ.
ಹಾಂ ನೋಡಿ, ಇದು ಹಾಫ್ ಚೆಕ್ಸ್ ಬರುತ್ತೆ ನಿಮಗೆ.
ಹಾಂ ಹಾಂ
ಇದು ಹಾಫ್ ಬಂದು ಪ್ಲೈನ್ ಬುಟ್ಟ ಬುಟ್ಟ ಬರುತ್ತೆ.
ಓಕೆ.
ಕಾಂಟ್ರಾಸ್ಟ್ ಮಾತ್ರ ಸೂಪರ್ ಆಗಿದೆ.
ಹಾಂ, ಸಖತ್ತಾಗಿದೆ ಇವು ಕಾಂಬಿನೇಷನು, ಕಾಂಟ್ರಾಸ್ಟು.
ಬ್ಲೌಸ್
ಥ್ರೆಡ್ ವರ್ಕ್ ಬರುತ್ತೆ ಇದು.
ಹ್ಞೂ
Thread work four eighty.
ಇದು ಬಂದು ಥ್ರೆಡ್ ವರ್ಕ್ ಬರುತ್ತೆ ನಿಮಗೆ. ಫುಲ್ ಸೀರೆ ಪೂರ್ತಿ ಈ ಥರ ಥ್ರೆಡ್ ವರ್ಕ್ ಬರುತ್ತೆ ನಿಮಗೆ.
ಥ್ರೆಡ್ ವರ್ಕ್ ಇದು. ಓಕೆ. ಓ, ಪಿಕಾಕ್ ಇದೆ.
ಪಿಕಾಕು ಮತ್ತು ಲೇಡಿ ಎರಡು ಬರುತ್ತೆ.
ಹ್ಞೂ ಹ್ಞೂ ಹಾಂ, ಲೇಡಿ ಮತ್ತು ಪಿಕಾಕ್ ನೋಡಿ ಸ್ನೇಹಿತರೆ, ಎಷ್ಟು ಸಖತ್ತಿದೆ ಇದು. ಪಿಕಾಕು ಮತ್ತು ಲೇಡಿ ಸಖತ್ತಾಗಿದೆ ಇದು. ಥ್ರೆಡ್ ವರ್ಕಾ ಇದು?
ಇದು ಬಂದು ಫುಲ್ ಥ್ರೆಡ್ ವರ್ಕ್ ಬರುತ್ತೆ ಸರ್ ನಿಮಗೆ.
ಥ್ರೆಡ್ ವರ್ಕು. ಹಾಂ.
ಇದೆಲ್ಲ ರೇಷ್ಮೆದಲ್ಲೇ ಥ್ರೆಡ್ ವರ್ಕ್ ಬರುತ್ತೆ ನಿಮಗೆ ಈ ಥರ ಡಾಲ್ ಡಿಸೈನ್ ನಿಮಗೆ.
ಹ್ಞೂ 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 ಹ್ಞೂ
ಫುಲ್ ನಿಮಗೆ ಈ ಥರ ಫುಲ್ ಈ ಥರ
ಓಕೆ.
ಫೋರ್ ಏಯ್ಟಿ ಡಾಲ್ ಅಂತ.
four eighty doll, four eighty doll.
ಹ್ಞೂ Okay.
ಇದು ಬಂದು ನಿಮಗೆ ಸಿಲ್ವರ್ ವಿತ್ ಕಾಪರ್ ಎರಡು ಮಿಕ್ಸ್ ಬರುತ್ತೆ.
ಹಾಂ.
ಇದು ಈ ಥರ ಚೆಕ್ಸ್ ಬಂದ್ಬಿಟ್ಟು ಸ್ಟ್ರೈಪ್ ಸ್ಟ್ರೈಪ್ ಬಂದ್ಬಿಟ್ಟು ಬುಟ್ಟ ಬರುತ್ತೆ ಇದು.
ಹ್ಞೂ ಹ್ಞೂ
ಇದು ಬಾರ್ಡರ್ ಬಂದು ಈ ಥರ ಬಂದು ಒಂದೊಂದು ಪ್ಲೈನಲ್ಲಿ ಒಂದೊಂದು ಬುಟ್ಟ.
ಓಕೆ.
ಬ್ಲೌಸ್ ಬಂದು ಇದು ಬರುತ್ತೆ ಕಾಂಟ್ರಾಸ್ಟು. ಇದು ಬಂದು ಪ್ಲೈನ್ ಪಲ್ಲು ಬರುತ್ತೆ.
ಓಕೆ,
ಇದು ಬಂದು ಡಿಸೈನರು ಪ್ರೈಸು ಏಳು ಎಂಟುನೂರಿಂದ ಹದಿನಾಲ್ಕು ಸಾವಿರ ತನಕ, ಹದಿನೆಂಟು ಸಾವಿರ ತನಕನೂ ಸಿಗುತ್ತೆ.
ಸಿಗುತ್ತೆ.
ಆ ಥರ ನಿಮಗೆ ಜರಿ ಮೇಲೆ ಹೋಗುತ್ತೆ ಸರ್.
ಓಕೆ ಮ್ಯಾಮ್. ಜರಿ ಮೇಲೆ ಹೋಗುತ್ತೆ, ಕಾಸ್ಟ್ ಆಗಿರಲಿ.
ಹಾಂ, ನಿಮ್ಗೆ ಕಾಸ್ಟ್ಲಿ ಜರಿ, ನಿಮಗೆ ಪ್ರೈಸ್ ಹೋಗ್ತಾ ಹೋಗ್ತಾ ಕಾಸ್ಟ್ಲಿ ಜರಿ ಎಲ್ಲ ಬರುತ್ತೆ.
ಹಾಂ ಹಾಂ
ಇದು gold with copper.
Gold with copper.
ಹ್ಞೂ, ಬ್ಲೌಸ್ ಬಂದು ಈ ಥರ ಬರುತ್ತೆ, ಲ್ಯಾವೆಂಡರ್ ಶೇಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಡಿಸೈನ್ ಅಷ್ಟೇ ಡಿಫ್ರೆಂಟಾಗಿ ಬರುತ್ತೆ ನಿಮಗೆಲ್ಲ. ಡಿಸೈನರ್ ಬೇರೆ ಅಂದರೆ ಈ ಥರ ಡಿಫ್ರೆಂಟ್, ಈ ಥರ ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಓಕೆ.
ಫೋರ್ ಗ್ರಾಮ್ ಇದು.
ಹ್ಞೂ
ಫೋರ್ ಗ್ರಾಮ್
ಇದು ಬಂದು ಫೋರ್ ಗ್ರಾಮ್ ಗೋಲ್ಡ್ ಇರುತ್ತೆ.
ಅಂದರೆ ಏನು ಫೋರ್ ಗ್ರಾಮ್ ಅಂದರೆ ಇದು ಸ್ಯಾರಿ ಹೆಸ್ರೇನಾ? ಇಲ್ಲ, ಜೆರಿನ್.
ಸ್ಯಾರಿ ಹೆಸರಲ್ಲ, ಜರಿ ಬಂದಿತ್ತು, ಜರಿ ಗೋಲ್ಡ್ ಜರಿ ಬರುತ್ತೆ.
ಓಕೆ.
ಫೋರ್ ಫೋರ್ ಗ್ರಾಮ್ ಬರುತ್ತೆ ನಿಮಗೆ.
ಹಾಂ ಹಾಂ ಓಕೆ.
ಇದು ಅಷ್ಟೇ ಡಿಫ್ ಡಿಫ್ರೆಂಟ್ ಆಗಿರುತ್ತೆ ಕಾಂಬಿನೇಷನ್ ನೋಡಿ ಈ ಥರ.
ಹೌದು,
ಇದು ವೈನ್ ಕಲರ್ ಅಂತಾರೆ, ಈಗ ಟ್ರೆಂಡ್ ಇರೋದು ಈ ಥರ ಕಲರ್ ನೋಡಿ.
ವೈನ್ ಕಲರ್. ಹಾಂ.
ಬ್ಲೌಸ್ ಅದೇ ಡಿಸೈನ್ ಬರುತ್ತೆ ನಿಮಗೆ.
ಹ್ಞೂ
ಇದು ಪಲ್ಲು ಬರುತ್ತೆ, ಡಿಸೈನ್
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗೋಣ ನೆಕ್ಸ್ಟ್.
ಎಲ್ಲ ಹಿಂಗೆ ಬರುತ್ತೆ
ಅಲ್ಲಿ ಹೋಗೋಣ.
ಸೊ ಸ್ನೇಹಿತರೆ, ಈ ಸೆಕ್ಷನ್ ಈ ಕೌಂಟ್ರದ್ದು ಮುಗೀತು. ಸೊ ಬನ್ನಿ, ಇದು ಬ್ರೈಡಲ್ಲು ಮತ್ತು ಡಿಸೈನರಿ ವೇರ್ಸು. ಸೊ ನಿಮ್ಗೆ ಎಲ್ಲೋಗಿ ಯಾವ ಕಡೆಯಿಂದ ಬರ್ತಿದ್ದೀವಿ ಅನ್ನೋದು ಗೊತ್ತಾಗಲ್ಲ, ಅಷ್ಟು ದೊಡ್ಡದಿದೆ ಇದು ಶಾಪ್ ಮಾತ್ರ.
ಇವೆಲ್ಲ ಡಿಸೈನ್ ಬರ್ತದೆ.
ಸೊ ಸ್ನೇಹಿತರೆ, ಇದು ಡಿಸೈನರಿ ವೇರ್ಸ್ ಅಂತೆ, ನೋಡೋಣ ಬನ್ನಿ, ತೋರಿಸ್ತಾ ಇದ್ದಾರೆ ಅವರೇನೆ.
ನೋಡಿ. ಇದೆಲ್ಲ ಡಿಸೈನ್ ಅಲ್ವೇ ಬರುತ್ತೆ.
ಓಕೆ.
ಇದರಲ್ಲೆಲ್ಲ ಸಾವಿರಾರು ಸೀರೆಗಳಿರ್ತವೆ. ಅಂದರೆ ಡಿಸೈನ್ ಬಟ್ ಚೇಂಜ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಜರಿ ಎಲ್ಲ ಬೇರೆ ಬೇರೆ ಥರ ಕಲರ್ ಜರಿ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ. ಹ್ಞೂ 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 ಸೊ ಇಲ್ಲಿ ಇಲ್ಲೆಲ್ಲ ಫುಲ್ ಏನು ನೋಡ್ತಿದ್ರೆ ಫುಲ್ ಎಲ್ಲ ಡಿಸೈನರಿ ವೇರ್ಸೇನೆ.
ಹಾಂ, ಇದೆಲ್ಲ ಡಿಸೈನರ್ ಬರುತ್ತೆ ನಿಮಗೆ.
ಓಕೆ.
ಇನ್ನೂ ಡಿಸೈನರ್ ಇದ್ದಾವೆ, ಇದೆಲ್ಲ ಡಿಸೈನರ್ ಬರುತ್ತೆ ನಿಮಗೆ.
ಹಾಂ. ಓಕೆ,
ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಎಲ್ಲ ಇದೆ, ನೋಡೋಕೆ ತುಂಬ ಇದೆ.
ಎಲ್ಲ ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಅಷ್ಟಿದೆ.
ಹಾಂ
ಹೌದು.
ಸರ್, ನಿಮಗೆ ಎಂಟೂವರೆಯಿಂದ ನಲ್ವತ್ತೆರಡು ಸಾವಿರ ತನಕ ಇದು ಸಿಗುತ್ತೆ. ಇದೆಲ್ಲ ಬ್ರೈಡಲ್ ಕಲೆಕ್ಷನ್ ಬರುತ್ತೆ.
ಓಕೆ.
ನಿಮ್ಗೆ ಎಲ್ಲದರಲ್ಲೂ ಒಂದೊಂದು ಕೊಡ್ತೀನಿ.
ಹ್ಞೂ
ಎಷ್ಟಪ್ಪ ಸೀರೆ ಇದು?
ಇದು ಬಂದು ನಿಮಗೆ ಆರು ಸಾವಿರ ಆರು ಸಾವಿರದಿಂದ ಸಿಗುತ್ತೆ.
ಓಕೆ.
ನಿಮ್ಗೆ ಇಷ್ಟು ಕಮ್ಮಿ ರೇಂಜಿಗೆ ಇಷ್ಟು ಗ್ರ್ಯಾಂಡ್ ಆಗಿರೋದು ಇನ್ನೆಲ್ಲೂ ಸಿಗೋದಿಲ್ಲ. ಇದು ಈ ಥರ ಬ್ಲೌಸ್ ಬಂದು ಇದು ಬರುತ್ತೆ ನಿಮಗೆ, ಸೆಲ್ಫ್ ಬರುತ್ತೆ ಬ್ಲೌಸ್.
ಓಕೆ. ಹ್ಞೂ ಹ್ಞೂ
ಇದು ಬಂದು ಹತ್ತುವರೆ ರೇಂಜಿಂದೆಲ್ಲ
ಆಮೇಲೆ ನಾನು ಹಿಂಗೆ ಹೇಳಿದ್ದೆ ಹಂಗೆ ಓದಿದವ್ರೆ ಅಂತ ಹೇಳ್ಬಿಟ್ಟು.
ಹ್ಞೂ
ಈ ಥರ ಫುಲ್ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ.
ಓಕೆ.
ಬಾಡಿ ಪೂರ್ತಿ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ ಬರುತ್ತೆ, ಬಾರ್ಡ್ರ್ ಬಂದು ಆ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಟಿಶ್ಯೂ. ಈಗ ಟ್ರೆಂಡ್ ಇರೋದು ಟಿಶ್ಯೂ ಅಂತ.
ಇದು ಮೆಟೀರಿಯಲ್ ಅಂದರೆ ಸ್ಯಾರಿನೇ ಬೇರೆ ಥರ ಇದೆ ಅಲ್ಲ?
ಇದು ಏನಂದ್ರೆ ಸರ್, ಜರಿ ಮೇಲೆ ಅಲ್ಲ, ರೇಷ್ಮೆ ಮೇಲೆ ಜರಿ ನೇಯ್ತಾರೆ ಆ ಥರ.
ಹಾಂ ಹ್ಞೂ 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 ಹ್ಞೂ
ಇದು ಜರಿ ವಾರ್ಪ್ ಬರುತ್ತೆ, ಅದ್ರ ಮೇಲೆ ರೇಷ್ಮೆ ಎಳೆ ನೇಯ್ತಾರೆ, ಅದಕ್ಕೆ ಟಿಶ್ಯೂ ಅಂತ ಅಂತಾರೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಇದು ಅಂದ್ರೆ ಜರಿ ಎಲ್ಲ ಆ್ಯಡ್ ಆಗಿರುತ್ತೆ ಜಾಸ್ತಿ.
ಹ್ಞೂ
ಮೊಬೈಲ್ ರೆಡಿ ಒಂಜಿ ಒಂಜಿ ತಗೊಂಬನ್ನಿ.
ಹ್ಞೂ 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 ಹ್ಞೂ
ಇದು ಬ್ಲೌಸ್ ಬಂದು ಇದು ಬರುತ್ತೆ ನಿಮಗೆ ಕಾಂಟ್ರಾಸ್ಟ್.
ಓಕೆ.
ಮರ್ತೋಗಿದ್ಯಾ ನೀನೆಲ್ಲ ಬಿಡು.
ನೋಡಿ, ಈಗೆಲ್ಲ ಈ ಕಾಂಬಿನೇಷನ್ ಇವಾಗೆಲ್ಲ ಮೂವಿಂಗ್ ಇರುತ್ತೆ.
ಹಾಂ
ಯಾಕೆ ಅಂದ್ರೆ ಈ ಕಲರ್ ಕಾಂಟ್ರಾಸ್ಟ್ ಈಗೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಇದೇ ಕಲರ್ ಕಾಂಟ್ರಾಸ್ಟ್.
ಹಾಂ ಹಾಂ ಓಕೆ.
ಈಗ ಹುಡುಗಿರೆಲ್ಲ ಫೋಟೋ ಇಟ್ಕೊಂಡ್ಬಂದಾಗ ಇದೇ ಥರ ನೋಡಿ, ಇದೆಲ್ಲ ಲುಕ್ ಎಲ್ಲ ಚೆನ್ನಾಗಿರುತ್ತೆ ಸರ್.
ಹೌದು.
ಇದು ಬ್ಲೌಸ್ ಬಂದು ಇದು ಬರುತ್ತೆ.
ಹ್ಞೂ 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 ಹ್ಞೂ
ಸಿಂಥೆಟಿಕ್ ಮಾತ್ರ ತರಿಸ್ತೀವಿ. ಇದು ಸೂರತಿಂದ.
ಇದೆಲ್ಲ ನಿಮಗೆ ಕಾಸ್ಟ್ಲಿ ಜರಿ ಬರುತ್ತೆ.
ಕಾಸ್ಟ್ಲಿ ಜರಿ. ಅದು ಡಿಸೈನರಿ ವೇರ್ ಅಂತಂದ್ರೆ ಅದಕ್ಕೂ ಇದಕ್ಕೂ ಅಂದರೆ ಅದು ಯಾವ ರೀತಿ ಅದು?
ಇದರಲ್ಲಿ ಬ್ರೊಕೆಟ್ ಬರುತ್ತೆ ಸ್ಯಾರಿ ಫುಲ್ಲು.
ಹಾಂ
ಅದು ಬ್ರೊಕೆಟ್ ಬರಲ್ಲ, ಅಂದರೆ ಈ ಥರ ಫುಲ್ ಸ್ಯಾರಿ ಫುಲ್ ಡಿಸೈನ್ ಬರಲ್ಲ, ಅದಲ್ಲಲ್ಲೇ ಬುಟ್ಟಿ ಬರುತ್ತೆ.
ಹಾಂ ಅಲ್ಲಲ್ಲೇ ಬರುತ್ತೆ, ಅದಕ್ಕೆ ಅದು ಡಿಸೈನರಿ.
ಅದು ಡಿಸೈನ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇರುತ್ತೆ ಅದು.
ಅಂದರೆ ಕಾಸ್ಟ್ ಜಾಸ್ತಿ ಇರುತ್ತೆ ಅದು ಹೇಗೆ?
ಇಲ್ಲ ಇಲ್ಲ ಅದು ಅಷ್ಟೇ, ನಿಮಗೆ ಏಳುವರೆಯಿಂದ ಹತ್ತುವರೆಗೂ ಸಿಗುತ್ತೆ, ಹತ್ತು ಹನ್ನೆರಡು ಹದಿಮೂರಕ್ಕೆ.
ಸೇಮೇನಾ? ಹಾಂ ಹಾಂ
ಇದು ಬಂದು ನಿಮಗೆ ಹತ್ತು ಸಾವಿರದ ಎಂಟು ಏಳು ಸಾವಿರದ ಎಂಟುನೂರಿಂದ ಹಿಡಿದು ನಿಮಗೆ ನಲವತ್ತೆರಡರವರೆಗೂ ಸಿಗುತ್ತೆ.
ಹ್ಞೂ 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 ಓಕೆ
ಅದು ಏನ್ ಡಿಫ್ರೆನ್ಸು ಅಂತಂದ್ರೆ ಅದಕ್ಕೆ ಬಂದು ನಿಮಗೆ ಜರಿ ಅಂದ್ರೆ ಸ್ಯಾರಿ ಸಿಂಪಲ್ ಇದ್ರು ಜರಿ ಕಾಸ್ಟ್ಲಿ ಜರಿ ಹಾಕಿರ್ತೀವಿ. ಇದು ಅಷ್ಟೇನೆ, ಇದು ಬಂದು ಕಾಸ್ಟ್ ಜಾಸ್ತಿ ಇದ್ರು ಜರಿ ಜರಿ ಆ್ಯಡ್ ಆಗಿದೆ ಜಾಸ್ತಿ.
ಓಕೆ. ಹ್ಞೂ ಹಾಂ
ಅಂದ್ರೆ ಅದಕ್ಕೆ ಇದಕ್ಕೂ ಅಂದ್ರೆ ಗ್ರಾಮ್ ವ್ಯತ್ಯಾಸ ಇರುತ್ತೆ ಸರ್. ಆ ಥರ ಕೌಂಟ್ಸು ಹಾ ಇದಕ್ಕೂ
ಓಕೆ. ಡಿಸೈನರಿ ಸ್ಯಾರಿಗೂ ಇದಕ್ಕೂ ಹಾಂ
ಡಿಸೈನರ್ ಸ್ಯಾರಿಗೂ ಇದಕ್ಕೇನಂದರೆ ಡಿಸೈನರ್ ಸ್ಯಾರಿಯಲ್ಲಿ ನಿಮಗೆ ಅಷ್ಟು ಜರಿ ಕೂರಲ್ಲ ಒಳಗಡೆ, ಬರೀ ಹಲ್ಲಲ್ಲೇ ಮಾತ್ರ ಬೀಳುತ್ತೆ.
ಇಷ್ಟು ಜರಿ ಕೂರಲ್ಲ. ಓಕೆ. ಹಾಂ ಹಾಂ
ಬಟ್ ಬ್ರೊಕೆಟ್ ಸ್ಯಾರಿಗೆ ಅಂದರೆ ಫುಲ್ ಜರಿ ಇರಲೇಬೇಕು ಅದಕ್ಕೆ.
ಫುಲ್ ಜರಿ ಇರಲೇಬೇಕು. ಓಕೆ.
ಬ್ರೈಡಲ್ ಅಂದ್ರೆ ಈ ಥರ ಜರಿ ಇದ್ರೇನೆ ಅದು ಲುಕ್ ಬರುತ್ತೆ.
ಹ್ಞೂ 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 ಲುಕ್ ಬರುತ್ತೆ. ಹ್ಞೂ
ಕುಟ್ಟು ಕಾಂಟ್ರಾಸ್ಟ್ ಒಂದು ಕೊಡು. ಕುಟ್ಟು ಇಲ್ಲ ಇದೆ
ಇದು ಕುಟ್ಟು ಕಾಂಟ್ರಾಸ್ಟ್ ಅಂತ.
ಹಾಂ
ಕುಟ್ಟು ಕಾಂಟ್ರಾಸ್ಟ್ ಅಂದ್ರೆ ಇದು ಕಲರ್ ಕಾಂಟ್ರಾಸ್ಟ್ ಬರುತ್ತಲ್ಲ, ಅದು ಕುಟ್ಟು ಕಾಂಟ್ರಾಸ್ಟ್ ಅಂತ.
ಹ್ಞೂ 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 ಓಕೆ
ನೋಡಿ, ಟಿಶ್ಯೂ ಬ್ಲೌಸ್ ಬಂದು ಇದು ಬರುತ್ತೆ.
ಓಕೆ. ಹ್ಞೂ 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 ಓಕೆ.
ಇದು ಕಲರ್ ಎಲ್ಲ ಡಿಫ್ ಡಿಫ್ರೆಂಟ್ ಆಗಿರುತ್ತೆ, ಡಿಸೈನ್ ಅಷ್ಟೇ ಸರ್.
ಹಾಂ ಮೇಡಮ್.
ಬ್ಲೌಸ್ ಇದು ಬಂದು ಪಲ್ಲು ಎಲ್ಲ ಈ ಥರ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಸ್ಯಾರಿ ಪೂರ್ತಿ ಇದು. ಇದು ಟಿಶ್ಯೂನಲ್ಲೇ ಕಾಸ್ಟ್ಲಿ ರೇಂಜ್.
ಓಕೆ. ಸಖತ್ತಿದೆ ಇದು.
ಫುಲ್ಲು ಅಂದರೆ ದಾರೆಗೆಲ್ಲ ಗೋಲ್ಡ್ ಅಂತ ಅಂತಾರಲ್ಲ, ಫುಲ್ಲು ರಿಚ್ ಆಗಿರುತ್ತೆ ಇದೆಲ್ಲ.
ಹ್ಞೂ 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 ಹಾಂ ಸಖತ್ತಿದೆ ಇದು.
ನೋಡಿ, ಬ್ಲೌಸ್ ಬಂದು ಈ ಥರ ಬರುತ್ತೆ.
ಹ್ಞೂ
ನಿಮಗೆ ಜರಿ ಸಾಫ್ಟಾಗಿ ಬರುತ್ತೆ ನೋಡಿ.
ಹಾಂ
ಅಂದರೆ ಇದು ಬಟ್ಟೆ ಫೀಲ್ ಮಾಡಿದ್ರೇ ಬೇರೆ ಬರುತ್ತೆ ನಿಮಗೆ.
ಹೌದು.
ಫೀಲ್ ಮಾಡಿದ್ರೆ ಅದು ಗೊತ್ತಾಗುತ್ತೆ.
ಹ್ಞೂ
ಇದು ಇದರಲ್ಲಿ ಅಂದರೆ ಕಲರು ಕಾಂಟ್ರಾಸ್ಟ್ ಬೇರೆ ಇರುತ್ತೆ.
ಹಾಂ,
ಅಂದರೆ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ. ನೀವೆಲ್ಲ ಒಂದು ಕ್ಲಾತ್ ನೋಡಿದ್ರೆ ಗೊತ್ತಾಗಲ್ಲ, ಸುಮ್ಮನೆ ಹಂಗೆ ನೋಡಿದ್ರೆ
ಗೊತ್ತಾಗಲ್ಲ.
ನೋಡಿ. ಬ್ಲೌಸ್ ಇದು ಬರುತ್ತೆ, ಇದು ಪಲ್ಲು ಬರುತ್ತೆ, ಇದು ಬಂದು ಬಾರ್ಡ್ರ್ ಬಂದು ಆ ಥರ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಬಂದು ಲ್ಯಾವೆಂಡರ್ ಅಂತ ಈಗೆಲ್ಲ ಟ್ರೆಂಡ್ ಇರೋ ಹೋಗ್ತಿರೋದೆಲ್ಲ ಇದೆ ಲ್ಯಾವೆಂಡರ್ ಟ್ರೆಂಡ್ ಇದೆ ಇದು ಸರ್.
ಹಾಂ, ಲ್ಯಾವೆಂಡರು. ಹೌದು, ನಾನು ನೋಡಿದ್ದೀನಿ, ತುಂಬ ಟ್ರೆಂಡ್ ಇದೆ.
ಇದ್ರಲ್ಲಿ ಡಿಸೈನ್ಸು ಕಲರ್ಸು ಎಲ್ಲ ಬೇರೆ ಬೇರೆ ಸಿಗುತ್ತೆ ನಿಮಗೆ.
ಹಾಂ.
ನೋಡಿ ಬ್ಲೌಸ್ ಬಂದು ಈ ಥರ ಬರುತ್ತೆ ನೋಡಿ.
ಹ್ಞೂ
ಇದೆಲ್ಲ ಇದೆಲ್ಲ ನೋಡಿ, ಇದು ಬಂದು ಪ್ಯೂರ್ ಸಿಲ್ವರ್ ಬರುತ್ತೆ, ಇದೆಲ್ಲ ಸಿಲ್ವರ್ ಜರಿ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದು ಪ್ಯೂರ್ ಗೋಲ್ಡ್.
ಓಕೆ.
ಇದೆಲ್ಲ ಇಷ್ಟು ನೋಡಿ. ಬ್ಲೌಸ್ ಬಂದು ಈ ಥರ ಬರುತ್ತೆ.
ಹ್ಞೂ ಸೊ ನೋಡಿ ಎಷ್ಟು ಕಲೆಕ್ಷನ್ಸ್ ಅವ್ರು ತೆಗಿತಿದ್ರೆ, ಫುಲ್ಲು ತೋರಿಸ್ತಿದ್ರೆ ಅಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಇದು ಫುಲ್ ನೀಟಾಗಿ ಅಲೈನ್ ಮಾಡಿ ಇಟ್ಟಿದ್ದಾರೆ ಇಲ್ಲೆಲ್ಲ.
ಕೆಳಗಡೆ ಬಿದ್ದಿರೋದೆಲ್ಲ ತೋರಿಸ್ತು ಸಾರಿ.
ಹಾಂ, ಸೊ ಎಷ್ಟಿದೆ ಅಂದರೆ ನಿಮಗೆ ಲಕ್ಷಾಂತರ ಸ್ಯಾರಿ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಸೀರಿಯಸ್ಲಿ. ನೋಡಿ ಎಲ್ಲ ನೀಟಾಗಿ ಕವರ್ ಮಾಡಿ ಇಟ್ಬಿಟ್ಟಿದ್ದಾರೆ ಒಂದೊಂದು ಟ್ರೇಲೂ ನೀವು ನೋಡ್ಬೋದು, ಫುಲ್ ನೀಟಾಗಿ ಕವರ್ ಮಾಡಿ ಇಟ್ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಇನ್ನೂ ಒಂದು ಫ್ಲೋರ್ ಮೇಲೆ ಹೋಗ್ತಾ ಇದ್ದೀವಿ, ನೋಡೋಣ. ಫುಲ್ ನಿಮಗೆ ಇಮಿಟೇಷನ್ ಸಿಲ್ಕ್ಸು ಮತ್ತು ಗಿಫ್ಟ್ ಕೊಡೋದಕ್ಕೆ ಯಾವ್ಯಾವ್ದು ಇರುತ್ತೋ ಸೊ ಅದು ಫುಲ್ಲು ಇಲ್ಲೇ ಸಿಗುತ್ತೆ ನೋಡಿ. ಜನ ಎಷ್ಟು ಜನ ಇದ್ದಾರೆ, ಒಂದೊಂದು ಫ್ಲೋರಲ್ಲೂ ಇದ್ದಾರೆ.
ನೀವು ಒಂದೂವರೆ ಸಾವಿರದಿಂದ ಐದು ಸಾವಿರ ತನಕ ಇಲ್ಲಿ ಸಿಗುತ್ತೆ ನಿಮಗೆ ಆ ಥರ.
ಓಕೆ. ಹಾಂ.
ಇದೆಲ್ಲ ಇಮಿಟೇಷನ್ ಸಿಲ್ಕು, ಆ ಥರ ರೇಷ್ಮೆ ಥರ, ರೇಷ್ಮೆ ಮಿಕ್ಸು ಎಲ್ಲ ವೆರೈಟೀಸು ಇಲ್ಲಿ ಸಿಗುತ್ತೆ.
ಹ್ಞೂ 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 ಓಕೆ ಮೇಡಮ್. ನೋಡಿ ಎಲ್ಲ ತೊಗೊತಿದ್ದಾರೆ ಜನ. ಎಲ್ಲ ಫ್ಲೋರಲ್ಲೂ ನಿಮಗೆ ಜನಗಳು ಹೆಂಗಿದ್ದಾರೆ ಅಂದರೆ ನೀವೇ ನೋಡ್ಬೋದು. ಫುಲ್ ಜನ ಸಾಗರನೇ ಇಲ್ಲೇ ಇದೆ, ನೋಡ್ಬೋದು ನೋಡಿ. ಎಲ್ಲ ಫುಲ್ ಸೆಲೆಕ್ಟ್ ಮಾಡಿ ಎಲ್ಲ ಫುಲ್ಲು ಜನಗಳು ಇಲ್ಲೇ. ಏನಿಲ್ಲ, ವೀಡಿಯೋ ಮಾಡ್ತಾ ಇದೀವಕ್ಕ. ಹಾಂ, ನೀವು ನೀವು ಶಾಪಿಂಗ್ ಮಾಡ್ತಿದ್ದೀರಾ ಅಂತ. ಸೊ ನೋಡಿ ಸ್ನೇಹಿತರೆ, ಎಷ್ಟಿದೆ ಇದು ಗಿಫ್ಟ್ ಸ್ಯಾರೀಸು, ಇಮಿಟೇಷನ್ ಸಿಲ್ಕ್ಸ್ ಅಂತ ಹೇಳ್ತಾರೆ. ಹಾಂ,
ಇದೆಲ್ಲ ಇಮಿಟೇಷನ್ ಸಿಲ್ಕ್ ಬರುತ್ತೆ ಈ ಥರ.
ಓಕೆ. ಹ್ಞೂ ಸೊ ಸೂಪರ್. ಇದನ್ನು ಇಮಿಟೇಷನ್ ಸಿಲ್ಕ್ಸ್ ಅಂತಾರಲ್ಲ?
ಹಾಂ, ಅಂದರೆ ರೇಷ್ಮೆ ಥರ, ರೇಷ್ಮೆ ಮಿಕ್ಸು, ಅಂದರೆ ಸಿಕ್ಸ್ಟಿ ರೇಷ್ಮೆ ಫಾರ್ಟಿ ಬೇರೆ, ಆ ಥರ ಎಲ್ಲ ಸಿಗುತ್ತೆ ನೋಡಿ.
ಓಕೆ, ಇರುತ್ತಲ್ಲ ಆ ಥರ. ಹ್ಞೂ
ಈ ಥರ ಮ್ಯಾಂಗೋ ಡಿಸೈನು ಇವೆಲ್ಲ ಡಿಫ್ ಡಿಫ್ರೆಂಟ್ ಆಗಿರುತ್ತೆ ಸರ್.
ಹ್ಞೂ ಓಕೆ.
ಈ ಥರ ಇಷ್ಟು ಮ್ಯಾಂಗೋ ಡಿಸೈನ್ ಬರುತ್ತೆ, ಫುಲ್ಲು ಪ್ಲೈನ್ ಬರುತ್ತೆ, ಎಂಬೋಸ್ ಬರುತ್ತೆ.
ಹಾಂ ಹ್ಞೂ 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 ಓಕೆ.
ಇದೆಲ್ಲ ಚಿಕ್ಕ ಚಿಕ್ಕ ಮೋಟಿವ್ಸ್ ಇದೆ, ಎಂಬೋಸ್ ಅಂತಾರೆ. ಹಾಂ, ಇದೆಲ್ಲ ಡಿಫ್ರೆಂಟ್ ಇರುತ್ತೆ. ಇದು ಬಂದು ಸಿಲ್ವರ್ ಜರಿ, ಅದು ಹಾಂ ಮ್ಯಾಂಗೋದಲ್ಲೇ ಇದು ಡಿಸೈನ್ ಚೇಂಜು, ಸಿಲ್ವರ್ ಜರಿ ಬರುತ್ತೆ ನಿಮಗೆ ನೋಡಿ ಈ ಥರ.
ಸಿಲ್ವರ್ ಜರಿ. ಹಾಂ ಹಾಂ ಓಕೆ. ಈ ಫುಲ್ ಸೆಕ್ಷನ್ಸ್ ಎಲ್ಲ ಫುಲ್ ಗಿಫ್ಟು ಮತ್ತು ನೀವು ಹೇಳ್ದಂಗೆ ಇಮಿಟೇಷನ್ ಸಿಲ್ಕ್ಸ್ ಎಲ್ಲ ಕರೆಕ್ಟ್ ಆಯ್ತಲ್ಲ ಸರ್?
ಹಾಂ,
ಹೌದೌದು, ಫುಲ್ ಮಿಕ್ಸಲ್ಲಿ ಕೊಡ, ಪ್ಯೂರ್ ಮಿಕ್ಸಲ್ಲಿ ಕೊಡಪ್ಪ. ಸಾಫ್ಟ್ ಸಿಲ್ಕು ನೀವು ಕೆಳಗಡೆ ನೋಡೋದಲ್ಲ ಸಾಫ್ಟ್ ಸಿಲ್ಕು, ಅದರೆಲ್ಲ ಕಮ್ಮಿ ರೇಂಜ್ ಇದ್ದಿದ್ದು.
ಹಾಂ
ಇದು ಮಿಕ್ಸ್ ಬರುತ್ತೆ.
ಓಕೆ, ಮಿಕ್ಸ್ ಬರುತ್ತೆ.
ಇದು ನೀವು ಕೆಳಗಡೆ ನೀವು ನೋಡಿದ್ರಲ್ಲ ಅದರಲ್ಲೇನೆ ಅದು ಪ್ಯೂರು, ಇದು ಮಿಕ್ಸು.
ಹಾಂ, ಅದು ಪ್ಯೂರ್ ಅದು.
ಇದು ಬಂದು
ಸೊ ಸ್ನೇಹಿತ
ಅರವತ್ತು
ನಿಮಗೆ
ನಿಮಿಷ ಆ ಕಡೆನೇ ಬರ್ತೀನಿ. ಸೊ ಸ್ನೇಹಿತರೆ, ನೀವು ನಾವು ಕೆಳಗಡೆ ಎಲ್ಲ ಫ್ಲೋರಲ್ಲಿ ನೋಡಿದ್ವಲ್ಲ, ಅದು ಫುಲ್ ಪ್ಯೂರ್ ಸಿಲ್ಕು, ಇದು ಮಿಕ್ಸ್ ಬರುತ್ತಂತೆ. ನೋಡೋಣ ಬನ್ನಿ.
ಇದು ಬಂದು ಸಿಕ್ಸ್ಟಿ ರೇಷ್ಮೆ ಫಾರ್ಟಿ ಬೇರೆ ಇರುತ್ತೆ.
ಸಿಕ್ಸ್ಟಿ ಫೋರ್ಟಿ
ಓಕೆ,
ಸಿಕ್ಸ್ಟಿ ಪರ್ಸೆಂಟ್ ರೇಷ್ಮೆ ಇರುತ್ತೆ,
ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಲ್ಲಿ ಇಲ್ಲಿ ಮೇಲಕ್ಕೆ ಇಟ್ಕೊಳ್ಳಿ. ಹಾಂ, ಹಂಗೆ. ಹಾಂ
ಸಿಕ್ಸ್ಟಿ ಸಿಕ್ಸ್ಟಿ ಪರ್ಸೆಂಟ್ ರೇಷ್ಮೆ ಇರುತ್ತೆ, ಇನ್ನು
ಹಾಂ
ಹಂಗೆ ಹೆಗಲ್ ಮೇಲೆ ಹಾಕೊಂಬಿಡಪ್ಪ,
ಫಾರ್ಟಿ ಪರ್ಸೆಂಟ್ ರೇಶ್ ಮಿಕ್ಸ್ ಇರುತ್ತೆ
ಹಾಂ
ಹಂಗೆ ಹಾಕೊಂಬಿಡಲ್ಲೇ. ಹಾಂ,
ಹಾಂ ಸೂಪರ್ ಇದೆ. ಹಾಂ ಹೇಳಿ ಮೇಡಮ್.
ನೋಡಿ ಈ ಥರ.
ಓಕೆ.
ಇದೆಲ್ಲ ರಿಚ್ ಆಗಿ ಕೊಡುತ್ತೆ ಸರ್ ಲುಕ್ ಎಲ್ಲ ಇದೆಲ್ಲ.
ಹ್ಞೂ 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 ಹ್ಞೂ
ಇದು ಬಂದು ಇನ್ನೊಂದು
ಇದು ತುಂಬ ಕಲರ್
ಜನ ಮಾತ್ರ ಸ್ನೇಹಿತರೆ ಫುಲ್ಲು ತುಂಬಿಟ್ಟಿದ್ದಾರೆ.
ನಾಲ್ಕು
ಕಲೆಕ್ಷನ್ಸ್ ಆಗಿರಲಿ ಮತ್ತು ಪ್ರೈಸಸ್ ಆಗಿರಲಿ ಅದೇ ರೀತಿ ಇದೆ. ಅದರಿಂದ ಎಲ್ಲ ತುಂಬ ಜನ ಇಲ್ಲೇ ಬಂದು ತೊಗೊತಾರೆ.
ನೋಡಿ,
ಹ್ಞೂ ಓಕೆ.
ಇದೆಲ್ಲ ರೇಷ್ಮೆ ಮಿಕ್ಸ್.
ಹ್ಞೂ ಹ್ಞೂ ಹ್ಞೂ
ಅದೇ ಇದರ ಕಲರ್ಸು ಡಿಸೈನ್ಸು ತುಂಬ ವೆರೈಟೀಸ್ ಇದೆ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಜಾರ್ಜೆಟ್ ಅಂತ
ಹ್ಞೂ ಹಾಂ
ಈ ಥರ. ಇದು ಬಂದು ಜಾರ್ಜೆಟ್ ಅಂತ.
ಓಕೆ.
ಇದೆಲ್ಲ ಇವಾಗೆಲ್ಲ ಟ್ರೆಂಡ್ ಇದೆ ಸರ್ ಜಾರ್ಜೆಟ್ ಅಂತ.
ಹ್ಞೂ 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 ಹ್ಞೂ
ಈಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಇದೆಲ್ಲ ಇದೇ ಥರನೇ ಬರುತ್ತೆ ನಿಮಗೆ
ಮೇಲ್ಗಡೆ
ಹ್ಞೂ
ನೋಡಿ. ಈ ಥರ ಬುಟ್ಟ
ಸೆಕೆಂಡ್ ಫ್ಲೋರಲ್ಲಿ
ಹ್ಞೂ ಹ್ಞೂ
ಮ್ಯಾಂಗೋಸು ಬಾರ್ಡ್ರ್ನಲ್ಲಿ ಈ ಥರ ಬಾಡಿ ಫುಲ್ ಈ ಥರ ಚಿಕ್ಕ ಚಿಕ್ಕ ಮೋಟಿವ್ಸು ಆ ಥರ
ನಮ್ಮ ಮನೆ ಸೈಡಲ್ಲಿ ಕವರ್
ಹ್ಞೂ ಹ್ಞೂ ಹ್ಞೂ
ನೋಡಿ. ಇದೆಲ್ಲ ಜಾರ್ಜೆಟ್ ಬರುತ್ತೆ ನಿಮಗೆ.
ಹಾಂ
ಇದೆಲ್ಲ ಇದರ ಜಾರ್ಜೆಟಲ್ಲಿ ಡಿಸೈನ್ಸು ಎಲ್ಲ ತುಂಬ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಜಾರ್ಜೆಟಲ್ಲಿ ಅಷ್ಟೇ ವೆರೈಟೀಸ್ ತುಂಬ ಸಿಗುತ್ತೆ ನಿಮಗೆ.
ಹ್ಞೂ
ಪ್ಯೂರಲ್ಲೂ ಸಿಗುತ್ತೆ, ಮಿಕ್ಸಲ್ಲೂ ಸಿಗುತ್ತೆ ನೋಡಿ.
ಹ್ಞೂ
ಇದು ನೋಡಿ ಈ ಥರ ಡಿಸೈನು ಡಿಫ್ರೆಂಟಾಗಿ
ಓಕೆ ಬಿಡು.
ಇದೆಲ್ಲ ಚೆನ್ನಾಗಿ ಕಾಣುತ್ತೆ, ಲುಕ್ ಆಗಿರುತ್ತೆ.
ಹ್ಞೂ
ಇದು ನಿಮ್ಮ ಭಾವ ಹೊಲ್ಟವನೆ, ನಿಮ್ಮ ಅಪ್ಪನ ಕರ್ಕೊಂಡು
ಫ್ಯಾನ್ಸಿ ಆಗಬೇಕು ಅಂದರೆ ಆ ಥರ ಜಾರ್ಜೆಟಲ್ಲೆಲ್ಲ ನೋಡ್ಬೋದು.
ನಾನು ಹೆಲ್ಮೆಟು ಪ್ಯಾಂಟು ಪ್ಯಾಂಟ್ ತಂದ್ಬಿಟ್ಟು ಇಟ್ಬಿಟ್ಟು ನಾನು ಹಾಕೊಂಬರ್ಬೇಕು ಮತ್ತೆ.
ಇದು ನಿಮಗೆ ರೇಷ್ಮೆನಲ್ಲಿ ಚೆಕ್ಸ್ ತೋರಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಫ್ಯಾನ್ಸಿ ಟೈಪ್ನಲ್ಲಿ ಚೆಕ್ಸು, ಮಿಕ್ಸ್ ಅಂತಲ್ಲ, ಫ್ಯಾನ್ಸಿ ಅಷ್ಟೇ.
ಇದು ಮಿಕ್ಸ್ ಅಲ್ಲ? ಇದು ಫ್ಯಾನ್ಸಿ ಫ್ಯಾನ್ಸಿ ಅಷ್ಟೇ.
ಹಾಂ ಹಾಂ ಇದು ಬಂದು ನಿಮಗೆ ಫುಲ್ಲು ಚೆಕ್ಸ್ ಬರುತ್ತೆ.
ಇದೆಲ್ಲ ಏನು ರೇಟ್ ಇದೆ?
ಇದು ತೌಸಂಡ್ ಮೇಲೆ. ಹಾಂ ಹಾಂ ಅಂದರೆ ಈ ಥರ
ತೌಸಂಡ್ ಮೇಲೆ. ಚೆನ್ನಾಗಿದೆ ಅದು.
ಇದೆಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದು ಬ್ಲೌಸ್ ಬಂದು ಈ ಥರ ಬರುತ್ತೆ.
ಹ್ಞೂ
ಆಯಿತು, ಇದು ಬ್ಲೌಸ್ ಬರುತ್ತೆ ನಿಮಗೆ, ಸ್ಯಾರಿ ಈ ಥರ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಕಲರ್ಸು ಎಲ್ಲ ಸಿಗುತ್ತೆ ಮೇಡಮ್.
ಕಲರ್ಸ್ ಎಲ್ಲ ಸಿಗುತ್ತೆ, ಬೇರೆ ಬೇರೆ ಡಿಸೈನ್ಸು ಸಿಗುತ್ತೆ.
Okay madam.
Linen print ಬರುತ್ತೆ ಇದು.
ಹಾಂ,
ಈ ಥರ ನೋಡಿ, ಇದು ಫುಲ್ಲು ಹಿಂಗೆ ಬರುತ್ತೆ ನಿಮಗೆ.
ಓಕೆ.
ಆಫೀಸ್ ಯೂಸ್ಗೆ.
ಆಫೀಸ್ ಯೂಸ್ಗೆ ಯಾವುದು?
ಹಾಂ, ಆಫೀಸ್ ವೇರ್ಗೆಲ್ಲ ಹಾಕೊಂಡು ಹೋಗ್ಬೋದು, ಡಿಫ್ರೆಂಟಾಗಿರುತ್ತೆ.
ಹ್ಞೂ
ಇದರಲ್ಲಿ ನಿಮಗೆ ಟೂ ಫಿಫ್ಟಿಯಿಂದ ಶುರುವಾಗುತ್ತೆ ಅಂತ ಹೇಳಪ್ಪ.
ಇದನ್ನೆಲ್ಲ ಟೂ ಫಿಫ್ಟಿಯಿಂದಲೂ ಸಿಗುತ್ತೆ ನಿಮಗೆ.
ಓಕೆ, ಟೂ ಫಿಫ್ಟಿ ರೇಂಜಿನ ಸ್ಟಾರ್ಟ್ ಆಗುತ್ತೆ, ಸಿಗುತ್ತೆ.
ಟೂ ಫಿಫ್ಟಿಯಿಂದ ನೋಡಿ ಈ ಥರ. ಹಾಂ, ಸ್ಟಾರ್ಟ್ ಆಗುತ್ತೆ ನೋಡಿ ಈ ಥರ ಡಿಫ್ ಡಿಫ್ರೆಂಟಾಗಿ ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ ಇದರಲ್ಲಿ.
ಓಕೆ. ಹಾಂ
ಸ್ಕೂಲ್ ಟೀಚರ್ಸ್ಗೆ
ಸ್ಕೂಲ್ ಟೀಚರ್ಸು, ಆಫೀಸ್ ವೇರು ಎಲ್ಲ ಹಾಕೊಂಡು ಹೋಗ್ಬೋದು.
ಹಾಂ, ರೆಗ್ಯುಲರ್ ಆಗಿ ಯೂಸ್ ಮಾಡೋರಿಗೆ
ಮತ್ತು ನಮ್ಮ ಯೂನಿಫಾರ್ಮ್
ಹಾಂ,
ಸೂಪರ್ ಇದು. ಹ್ಞೂ
ಮತ್ತು ಯೂನಿ
ಈಗ ಆರ್ಡ್ರ್ ಕೊಟ್ಟರೆ ಯೂನಿಫಾರಮ್ ಎಲ್ಲ ಮಾಡ್ಕೊಡ್ತೀವಿ. ಆಮೇಲೆ ರೇಷ್ಮೆ ಸೀರೆಲ್ಲೂ ಅಷ್ಟೇ.
ಹಾಂ, ಅದೇ ಒಂದೇ ರೀತಿ ಯೂನಿಫಾರ್ಮು ಸ್ಯಾರಿ ಟೀಚರ್ಸ್ಗಾಗಿರಲಿ.
ಹಾಂ, ಯೂನಿಫಾರಮ್. ಹಾಂ, ಸಿಲ್ಕಲ್ಲೂ ಅಷ್ಟೇ ಸರ್, ರೇಷ್ಮೆ ಸೀರೆನಲ್ಲೂ ಅಷ್ಟೇ.
ಹಾಂ ಹಾಂ
ನಿಮಗೆ ಏನಾರು ಆರ್ಡ್ರ್ ಕೊಡಬೇಕು, ಈ ಥರ ಫೋಟೋ ತೋರಿಸ್ಬಿಟ್ಟು ಇದ್ರಲ್ಲಿ ಬೇಕು ಅಂದರೆ, ಅದು ಎಷ್ಟು ಮಗ್ಗದಲ್ಲಿದ್ದರೆ ಆ ಟೈಮ್ ಇದ್ದಾಗ ನಾವು ಮಾಡ್ಕೊಟ್ಬಿಡ್ತೀವಿ.
ಹಾಂ
ಆ ಥರ ಅವ್ರು ಎಷ್ಟು ದಿವಸ ಬೇಕು ಅಂದಾಗ ಅವಾಗ ಮಾಡ್ಕೊಡ್ತೀವಿ ನಾವು.
ಓಕೆ. ಹ್ಞೂ
ಆರ್ಡ್ರನ್ನು ಸಿಗು ತೊಗೊತೀವಿ ನಾವು, ಎಲ್ಲ ಥರದ್ದು ಆರ್ಡ್ರ್ ತೊಗೊತೀವಿ.
ಹ್ಞೂ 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 ಹ್ಞೂ
ಪೋಚಂಪಲ್ಲಿ
ನೋಡಿ, ಪ್ಯೂರ್ ಮಿಕ್ಸ್ ಪೋಚಂಪಲ್ಲಿ ಬರುತ್ತೆ ಇದು.
ಹಾಂ
ಅರವತ್ತು ಭಾಗ ರೇಷ್ಮೆ,
ಹ್ಞೂ ಹ್ಞೂ ಹ್ಞೂ
ಸಿಕ್ಸ್ಟಿ ರೇಷ್ಮೆ, ಅದೇ ನಿಮಗೆ ಸಾಫ್ಟ್ ಸಿಲ್ಕ್ ತೋರಿಸ್ತೀನಲ್ಲ, ಸಿಕ್ಸ್ಟಿ ರೇಷ್ಮೆ ಫಾರ್ಟಿ ಬೇರೆ, ಇದು ಅದಕ್ಕೆ ಸೇರಿರುತ್ತೆ.
ಹಾಂ ಹಾಂ ಓಕೆ.
ಇದು ಬಂದು ಪೋಚಂಪಲ್ಲಿ, ಇದು ಪ್ಯೂರ್ನಲ್ಲೂ ಸಿಗುತ್ತೆ, ಇದು ಮಿಕ್ಸ್ ಬರುತ್ತೆ.
ಹ್ಞೂ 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 ಓಕೆ.
ಇದು ನೋಡಿ, ಇದು ಫುಲ್ಲು ಲಾಂಗ್ ಬಾರ್ಡರ್ ಬರುತ್ತೆ ನಿಮಗೆ, ಇಷ್ಟು ಬಾರ್ಡ್ರದ್ದೇ ಬರುತ್ತೆ.
ಹಾಂ,
ಈ ಥರ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ ನಿಮಗೆ.
ಓಕೆ.
ಇದರ ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ. ಇದು ಬಾರ್ಡರ್ ಲೆಸ್ಸು, ಫುಲ್ಲು ಸ್ಟ್ರೈಪ್ಸ್ ಬರುತ್ತೆ ನಿಮಗೆ, ಬಾರ್ಡರ್ ಲೆಸ್ ಬರುತ್ತೆ ನಿಮಗೆ ಈ ಥರ.
ಹ್ಞೂ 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 ಓಕೆ.
ಫಾಸ್ಟ್ ಮೂವಿಂಗ್ ಇದೆ,
ಇದೆಲ್ಲ ಮೂವಿಂಗ್ ತುಂಬ ಇದೆ ನಿಮಗೆ.
ಇದು ಫಾಸ್ಟ್ ಮೂವಿಂಗ್ ಇದೆಯಾ?
ಹಾಂ, ಫಾಸ್ಟ್ ಮೂವಿಂಗ್ ಇದೆ.
ಓಕೆ.
ಇದು ನೋಡಿ, ಈ ಥರ
ಹ್ಞೂ
ಈ ಥರ ಇದೆ. ಇದು ಕೊಡೋರಿಗೆಲ್ಲ ಈ ಥರ ನೋಡ್ತಾರೆ.
ಹೌದು.
ಹಾಂ, ಗಿಫ್ಟೆಡ್ ಸ್ಯಾರೀಸಿಗೆ ಈ ರೇಂಜಲ್ಲಿ ನೋಡ್ತೀನಿ ಅಂದರೆ ತೌಸಂಡ್ ಮೇಲೆ ಈ ಥರ ಎಲ್ಲ ನೋಡ್ತಾರೆ.
ಮಾಡಲ್ ಬೇರೆ ಬೇರೆ ಇದೆ ತೋರಿಸು.
ಆಮೇಲೆ ನಿಮಗೆ ಪ್ಯೂರ್ನಲ್ಲಿ ಒಂದು ತೋರಿಸ್ತೀನಿ ಡಿಸೈನು, ಪ್ಯೂರ್ ಮಿಕ್ಸಲ್ಲಿ ಈ ಥರ ಇದೆ ನೋಡಿ.
ಹಾಂ, ಪ್ಯೂರ್ ಮಿಕ್ಸಲ್ಲಿ.
ಹಾಂ, ಇದು ಪ್ಯೂರ್ ಮಿಕ್ಸು, ಆದರೆ ಅದು ಗೊತ್ತೇ ಆಗಲ್ಲ, ನೇಯೋರಿಗೆ ಗೊತ್ತಾಗಲ್ಲ ಸರ್.
ಹಾಂ, ಆ ಥರ ಪ್ಯೂರ್ ಅಂತ ಕಂಡುಹಿಡಿಯೋದಕ್ಕೆ ಗೊತ್ತಾಗಲ್ಲ ನೋಡಿ, ಅದೇ ಥರನೇ ಇರುತ್ತೆ ಅಷ್ಟು ಚೆನ್ನಾಗಿ.
ಆ ಥರ ಇದು ಮಿಕ್ಸ್ ಪ್ಯೂರು ಅಂತಲೇ ಗೊತ್ತಾಗಲ್ಲ, ಕಂಡುಹಿಡಿಯೋಕ್ಕೆ ಆಗಲ್ಲ. ನೋಡೋಕ್ಕೆ ಸೇಮ್ ಅಂತ ಅನ್ಸುತ್ತೆ ಅಷ್ಟೇ, ಬಟ್ ಅದು ಕ್ಲಾತೇ ಚೇಂಜ್ ಇರುತ್ತೆ.
ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್, ಇದು ಮಿಕ್ಸ್ ಬರುತ್ತೆ ನಿಮಗೆ.
ಮಿಕ್ಸ್ ಬರುತ್ತೆ.
ನೋಡೋಕ್ಕೆ ಎರಡು ಒಂದೇ ಥರ ಕಾಣುತ್ತೆ.
ಅದು ಇದು ಕಾಸ್ಟ್ ಹೇಳ್ಬಿಡಪ್ಪ.
ಇದು ಇನ್ನೂರೈವತ್ತು, ಅದು ಬಂದು ಆರು ಸಾವಿರದ ಎಂಟುನೂರೈವತ್ತು.
ಹಾಂ, ಓಕೆ, ಗೊತ್ತೇ ಆಗಲ್ಲ ಅಂತ.
ಎಷ್ಟು ಡಿಫ್ರೆನ್ಸು ಅಂದರೆ, ಬಟ್ ನೋಡೋಕ್ಕೆ ಎರಡು ಒಂದೇ ಥರ ಕಾಣಿಸುತ್ತೆ, ಬಟ್ ಡಿಫ್ರೆನ್ಸು ಇಷ್ಟು ಬರುತ್ತೆ ನೋಡಿ ಈ ಥರ
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಡಿಫ್ರೆಂಟಾಗಿ.
ಹೌದು.
ನೇಯೋರ್ಗೆನೆ ಒಂದೊಂದ್ಸರಿ ಗೊತ್ತಾಗಲ್ಲ ಆ ಥರ.
ಹಾಂ,
ಮಗ್ಗ ನೇಯೋರಿಗೇನೆ ಇದೆರಡು ತಗೊಂಡೋಗಿ ಕೊಟ್ಟರೆ ಗೊತ್ತೇ ಆಗಲ್ಲ ಅವ್ರಿಗೆ.
ಅವರೇ ಮಾಡಿರೋ ಸೀರೆ ಆದ್ರೂ ಕನ್ಫ್ಯೂಸ್ ಆಗುತ್ತೆ,
ಹಾಂ, ಕನ್ಫ್ಯೂಸ್ ಆಗುತ್ತೆ, ಇದು ಪ್ಯೂರಾ ಮಿಕ್ಸಾ ಅಂತ ಅವ್ರಿಗೆ ಗೊತ್ತಾಗಲ್ಲ ಆ ಥರ.
ಮಿಕ್ಸಾ ಅಂತ. ಹಾಂ
ಹ್ಞೂ
ಹಾಂ
ಕಾಟನ್ ಬರುತ್ತೆ ಇದು ನಿಮಗೆ. ಇದೆಲ್ಲ ನೋಡಿ ಈ ಥರ ಡಿಸೈನ್ ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಇದರ ಲುಕ್ ಎಲ್ಲ ಚೆನ್ನಾಗುತ್ತೆ. ಇದರೆಲ್ಲ ಕಲರ್ಸು ಡಿಸೈನ್ಸು ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ.
ಹಾಂ ಮೇಡಮ್.
ಹಾಂ,
ಈ ಥರ
ಸಖತ್ತಿದೆ ಅದು.
ಇದೆಲ್ಲ ವೇರ್ ಮಾಡಿದ್ರೆ ಸರ್ ಲುಕ್ ಬೇರೆ ಇರುತ್ತೆ. ಇದೆಲ್ಲ ನೋಡೋಕೆ ಜಸ್ಟ್ ಹಿಂಗೆ ಅನ್ಸುತ್ತಷ್ಟೇ, ವೇರ್
ಹ್ಞೂ ಹ್ಞೂ ವೇರ್ ಮಾಡಿದಾಗ ನೆಕ್ಸ್ಟ್.
ಪ್ರಿಂಟ್ ತೊಗೊಳಕ್ಕೆ
ಮಾಡಿದಾಗೇನೆ ಅದು ಗೊತ್ತಾಗೋದು. ಇದು ಬನಾರಸ್ ಟೈಪಲ್ಲಿ ಪ್ರಿಂಟ್ ಬರುತ್ತೆ
ಓಕೆ.
ಪ್ರಿಂಟು ಬರುತ್ತೆ, ಬುಟ್ಟನೂ ಬರುತ್ತೆ.
ನೋಡಿ. ಇದು
ಹ್ಞೂ
ಇದರ ಕಲರ್ಸು ಡಿಸೈನ್ಸು ಬೇರೆ ಬೇರೆ ಥರ ಎಲ್ಲ ಸಿಗುತ್ತೆ.
ಹಾಂ, ಕಲೆಕ್ಷನ್ಸ್ ಮಾತ್ರ ಎಲ್ಲಿಂದ ಹೋಗಿ ಎಲ್ಲಿಂದ ಬರ್ತೀವಿ ಅನ್ನೋದೇ ಗೊತ್ತಾಗಲ್ಲ ಸ್ನೇಹಿತರೆ. ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗಿಗೆ ಹೋಗ್ತಾ ಇರೋದು. ಸರ್, ಇದು ಮೂರು ಫ್ಲೋರ್ ಇದೆಯಾ ಇದು?
ಅದು ಇದು ನಾಲ್ಕು, ಇದು ಮೂ ಇದು ನಾಲ್ಕು, ಇದು ಎರಡು, ಅದು ಎರಡು,
ಹಾಂ, ಎರಡು, ಅದೆರಡು, ಇದು ಮೂರಾ ಇದು?
ಇದು ಹಾಂ ಇದು ಮೂರು.
ಇದು ಓಕೆ.
ಗ್ರೌಂಡು ಸೇರಿದ್ರೆ ನಾಲ್ಕು ಆಗುತ್ತೆ.
ಹ್ಞೂ,
ಒಟ್ಟು ನಿಮಗೆಲ್ಲ ಏಳು ಫ್ಲೋರ್ ಸಿಗುತ್ತೆ ಐಟಮ್.
ಏಳು ಫ್ಲೋರ್. ಸೊ ಸ್ನೇಹಿತರೆ, ಏಳು ಫ್ಲೋರಲ್ಲಿ ಇರೋಂಥ ಶಾಪ್ ಇದು. ಸೊ ಬನ್ನಿ, ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ, ನೋಡೋಣ ಈ ಕಡೆ ಏನೇನು ಸಿಗುತ್ತೆ ಅಂತ.
ಇದು ಬಂದು ನಿಮಗೆ ರೇಷ್ಮೆ ಥರ ಬರುತ್ತೆ ಸರ್.
ಓಕೆ.
ಅಂದರೆ ರೇಷ್ಮೆ ಅಂದರೆ ರೇಷ್ಮೆ ಥರ ನೋಡೋಕೆ ರೇಷ್ಮೆ ಥರ ಆಗುತ್ತೆ, ಆದರೆ ರೇಷ್ಮೆ ಅಲ್ಲ, ಬಟ್ ರೇಷ್ಮೆ ಮಿಕ್ಸು ಅಲ್ಲ ಇದು.
ಹ್ಞೂ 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 ಓಕೆ.
ಆ ಥರ ನೋಡಿ, ಅದರಲ್ಲೇ ಚಿಕ್ಕ ಬಾರ್ಡರು ಈ ಥರ ನೋಡಿ, ಈ ಥರ ಇದೆಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಹಾಂ. ಹ್ಞೂ
ಇದು ಲಾಂಗ್ ಬಾರ್ಡರ್ ಬರುತ್ತೆ, ಎಂಬೋಲ್ಸ್ ಇದೆಲ್ಲ ಈ ಥರ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಕಾಟನ್ ಟೈಪ್ ಬರುತ್ತೆ ನಿಮಗೆ, ವೆಲ್ವೆಟ್ ಬ್ಲೌಸ್ ನೋಡಿ ಈ ಥರ ಬರುತ್ತೆ ನೋಡಿ, ವೆಲ್ವೆಟ್ ಬ್ಲೌಸ್ ಬರುತ್ತೆ.
ಹ್ಞೂ
ಈಗೆಲ್ಲ ವೆಲ್ವೆಟ್ ಬ್ಲೌಸ್ ಹಾಕ್ತಿದ್ದಾರಲ್ಲ, ಈ ಥರ ಟ್ರೆಂಡ್ ಇದೆ ಇದು ವೆಲ್ವೆಟ್ ಬ್ಲೌಸ್.
ಓಕೆ. ಹ್ಞೂ ಹ್ಞೂ
ಇದು ನಿಮಗೆ ಕಲಂಕಾರಿ ಕೊಟ್ಟನಲ್ಲ ನಮಗೆ ಕಲಂಕಾರಿ, ಅದು ಮೈಸೂರು ಸಿಲ್ಕಲ್ಲಿ ಕೊಟ್ಟೆ ನಿಮಗೆ.
ಹಾಂ, ಆವಾಗಲೇ. ಹಾಂ ಹಾಂ ಹಾಂ.
ಇದು ಬಂದು ನಿಮಗೆ ಕಾಟನ್ ಟೈಪಲ್ಲಿ ಬರುತ್ತೆ ನಿಮಗೆ ನೋಡಿ ಈ ಥರ.
ಹ್ಞೂ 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 ಹ್ಞೂ
ಇದು ರೇ ಇದು ಕಾಟನ್ ಟೈಪಲ್ಲಿ ಬರುತ್ತೆ. ರೇಷ್ಮೆದು ಮೈಸೂರು ಸಿಲ್ಕ್ ತೋರಿಸಿದ್ನ, ಅದರ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ ಈ ಥರ.
ಓಕೆ.
ಇಷ್ಟೇ
ಎಲ್ಲ ಒಂದೊಂದು ಸೀರೆ
ನೋಡಿ ಈ ಥರ.
ಹ್ಞೂ
ಈ ಥರ ಅಂದರೆ ಡೈಲಿ ವೇರ್, ಆಫೀಸ್ ವೇರ್ಗೆ ಹಾಕೊಂಡು ಹೋಗೋದಾದ್ರೆ ಚೆನ್ನಾಗಿರುತ್ತೆ ಇದೆಲ್ಲ.
ಡೈಲಿ ವೇರು. ಹಾಂ, ರೆಗ್ಯುಲರ್ ಯೂಸ್ಗೆ.
ಹಾಂ ಆಗುತ್ತೆ ಸರ್. ಎಲ್ಲ ಫಂಕ್ಷನ್ಗೆಲ್ಲ ಹಾಕೊಂಡು ಹೋಗ್ತೀನಿ, ಸಿಂಪಲ್ ಆಗಿರಲಿ ಅಂದರೆ ಈ ಥರ ಎಲ್ಲ ಚೆನ್ನಾಗಿರುತ್ತೆ ಸರ್.
ಓಕೆ.
ಇದು ನಿಮಗೆಲ್ಲ ಇದರಲ್ಲೆಲ್ಲ ಡಿಸೈನ್ಸು ಕಲರ್ಸು ತುಂಬ ವೆರೈಟೀಸ್ ಇದೆ ಇದರಲ್ಲಿ. ಹಾಂ, ಇದು ತ್ರೀ ಹಂಡ್ರೆಡ್ ಬರುತ್ತೆ ನಿಮಗೆ ಮುನ್ ಇದು ಬಂದು ನಿಮಗೆ ಟಿಶ್ಯೂ ಬರುತ್ತೆ, ಫುಲ್ಲು ಪ್ಲೈನ್ ಬರುತ್ತೆ ಇದು.
ಅಲ್ಲ, ಹಾಂ, ತೋರಿಸಿ ಈಗ. ಹಾಂ, ಈಗ. ಹ್ಞೂ
ಇದು ಬಂದು ಇದೆಲ್ಲ ಮುನ್ನೂರು ಆ ಥರ ರೇಂಜ್.
ಇದು ಕಾಸ್ಟ್ ಎಲ್ಲ? ಹಾಂ, ಓಕೆ. ಹ್ಞೂ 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 ಹ್ಞೂ
ಇದು ಬಂದು ಬಾರ್ಡ್ರ್ ಈ ಥರ ಬರುತ್ತೆ. ಇದು ಟಿಶ್ಯೂ ಅಂತ ಫುಲ್ಲು ನಿಮಗೆ ರೇಷ್ಮೆ ಟಿಶ್ಯೂ ತೋರಿಸಿದ್ನಲ್ಲ, ಅದೇ ಥರನೇ ಇದು ಪ್ಲೈನ್ ಬರುತ್ತೆ ಟಿಶ್ಯೂ ಈ ಥರ ಬರುತ್ತೆ.
ಹ್ಞೂ
ಇದೆಲ್ಲ ಕೊಡೋರಿಗೆ ಆರ್ ಅಂಥವ್ರಿಗೆಲ್ಲ ನೋಡೋದಾದ್ರೆ ಈ ಥರ ನೋಡ್ಬೋದು ನೋಡಿ.
ಹ್ಞೂ
ಇದೆಲ್ಲ ಇದೆಲ್ಲ ಐನೂರು ನಾನ್ನೂರು ಆ ರೇಂಜಿಂದ.
ಹ್ಞೂ
ಕೊಡಪ್ಪ.
ಅದು ಮದುವೆದು ಸೀರೆ.
ಈ ಥರ ನೋಡಿ ಇದು.
ಸೊ ಇಲ್ಲಿ ಮುನ್ನೂರಿಂದ ಹಿಡಿದು ಮೂವತ್ತು ಸಾವಿರ.
ಹ್ಞೂ
ಈ ಟಾಪ್ ಎಷ್ಟಿದೆ ಇಲ್ಲಿ?
ನಿಮಗೆ ಟೂ ನೈಂಟಿಯಿಂದ ಹಿಡಿದು ಫಾರ್ಟಿ ಟೂ ತೌಸಂಡ್ ತನಕ ಸಿಗುತ್ತೆ ನಿಮಗೆ.
ಓಕೆ.
ಅಂದರೆ ಮದುವೆ ಶಾಪಿಂಗ್ ಅಂದರೆ ಪರ್ಚೇಸ್ ಎಲ್ಲ ಮಾಡ್ಬೋದು ಆ ಥರ. ನೀವೆಲ್ಲೂ ಹೊರ್ಗಡೆ ಹೋಗೋಂಗೆ ಇಲ್ಲ, ಆ ಥರ ಎಲ್ಲ ಇಲ್ಲೇ ಸಿಗುತ್ತೆ ನಿಮಗೆ.
ಹ್ಞೂ ಹೌದು. ಹ್ಞೂ.
ಮಾಡ್ತಿದ್ದಾರೆ ಇದು ಮುಹೂರ್ತದ ಸೀರೆ ಅಂತ.
ಇದು ಧಾರೆ ಮುಹೂರ್ತದ ಸೀರೆ ಅಂತಾರಲ್ಲ ಅದು.
ಹಾಂ ಹಾಂ ಹಾಂ.
ಇದು ನಿಮ್ಮದು ಕಮ್ಮಿ ಪ್ರೈಸಿಗೆ ಬರುತ್ತೆ. ಇದೆಲ್ಲ ಟೂ ತೌಸಂಡ್ ರೇಂಜಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ.
ಇದರಲ್ಲಿ ರೇಷ್ಮೆದು ಸಿಗುತ್ತೆ. ಇದು ಬಂದು ನಿಮಗೆ ರೇಷ್ಮೆ ಮಿಕ್ಸ್ ಬರುತ್ತೆ ಇದು.
ಇಲ್ಲಿ ಇಲ್ಲಿ. ಹ್ಞೂ
ಈ ಥರ ಈ ಥರ ಡಿಸೈನ್ ಎಲ್ಲ ಬರುತ್ತೆ. ಬಾರ್ಡ್ರ್ ಬಂದು ಈ ಥರ.
ಹ್ಞೂ.
ಇದು ರೇಷ್ಮೆ ಮಿಕ್ಸಲ್ಲಿ ಸಿಗುತ್ತೆ.